Hi friends, KM Active Teacher YouTube ಚಾನಲ್ಗೆ ನಿಮಗೆಲ್ಲರಿಗೂ ಆದರವಾದ ಸ್ವಾಗತ. ಇಂದಿನ ಒಂದು ವಿಡಿಯೋದಲ್ಲಿ ನಾವು ನಂಬರ್ಸ್ ಅಂದರೆ ವಚನಗಳು, ಏಕವಚನ ಮತ್ತು ಬಹುವಚನ, ಸಿಂಗುಲರ್ ಹಾಗೂ ಪ್ಲೂರಲ್ ಈ ಒಂದು ವಿಷಯಗಳ ಬಗ್ಗೆ ಅಭ್ಯಾಸವನ್ನು ಮಾಡೋಣ. ಇಂಗ್ಲೀಷ್ನಲ್ಲಿ ಸಿಂಗುಲರ್ ಫಾರ್ಮನ್ನು ಪ್ಲೂರಲ್ ಫಾರ್ಮಲ್ಲಿ ಯಾವ ರೀತಿಯಾಗಿ ಬದಲಾವಣೆಯಾಗುತ್ತದೆ ಎಂಬುದನ್ನು ನೋಡೋಣ. ಏಕವಚನದಲ್ಲಿ ಇದ್ದಂತಹ ಶಬ್ದದ ಕೊನೆಗೆ ವಾಯ್ ಬಂದಿದ್ದು ಅದರ ಹಿಂದಿನ ಅಕ್ಷರ ವ್ಯಂಜನ ಇದ್ದರೆ ಅಂತಹ ಶಬ್ದಗಳನ್ನು ಬಹುವಚನ ಮಾಡುವಾಗ ಆ ವಾಯನ್ನು ತೆಗೆದುಹಾಕಿ ಅದರ ಸ್ಥಳದಲ್ಲಿ IES ಪ್ರತ್ಯಯವನ್ನು ಹಚ್ಚುವುದರಿಂದ ಅವು ಬಹುವಚನದ ರೂಪಗಳಾಗುತ್ತವೆ. ಈಗ ಉದಾಹರಣೆಗಳನ್ನು ನೋಡೋಣ. ಇಲ್ಲಿ ಸಿಟಿ ಎಂಬ ಶಬ್ದದ ಕೊನೆಗೆ ವಾಯ್ ಬಂದಿದ್ದು ಅದರ ಹಿಂದಿನ ಅಕ್ಷರ ಟಿ ವ್ಯಂಜನ ಇರುವುದರಿಂದ ಸಿಟೀಸ್ ಅಂತ ಆಗುತ್ತೆ. ಹಾಗೆಯೇ ಲೇಡಿ, ಲೇಡೀಸ್ IES ಪ್ರತ್ಯಯ, hobby, hobbies, duty, duties, facility, facilities, story, stories, lorry, lorries, study, studies, butterfly, butterflies. Friends, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.